ನಮಸ್ತೆ, ಪ್ರಶಾಂತ ನಿರಾಶ್ರಿತರ ಆಶ್ರಮದಿಂದ ನಾನು ಮಲ್ಲೇಶ್ವರಿ. ಫ್ರೆಂಡ್ಸ್, ಇವರನ್ನ ನಾನೀಗ ಮಾತಾಡ್ಸೋಣ ಬನ್ನಿ. ಇವ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಈಗ ಎಲ್ಲ ವಿಷಯ ಕೇಳ್ತೀನಿ. ಸರ್ ನಮಸ್ತೆ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ.
ನನ್ನ ಹೆಸರು ರಾಜ್.
ರಾಜು ಅಂತ. ಓಕೆ, ಜೋರ ಮಾತಾಡಿ ಸರ್. ಸರ್, ನಿಮ್ಮ ಸ್ವಂತ ಊರು ಯಾವುದು ಸರ್?
ನನ್ನ ನೇಟಿವ್ ಮಡಿಕೇರಿ.
ಓ, ಮಡಿಕೇರಿ. ಓಕೆ. ಹಾಂ, ಅಲ್ಲೇ ಇದ್ದೀರಾ ಅಥವಾ ಎಲ್ಲಿದ್ರಿ?
ಇಲ್ಲ ಇಲ್ಲ, ನಾನು ಹುಟ್ಟು ಬೆಳೆದೆಲ್ಲ ಮ್ಯಾಂಗ್ಳೂರಲ್ಲೇ.
ಓಕೆ
ನಮ್ಮ ತಂದೆ ತಾಯಿಯವರು ಮಡಿಕೇರಿಯಲ್ಲಿ ಹುಟ್ಟು ಬೆಳೆದು ಅಲ್ಲೇ ಇದ್ದವರು.
ಓಕೆ. ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಇವ್ರ ತಂದೆ ತಾಯಿ ಇರೋದು ಮಡಿಕೇರಿಯಲ್ಲೇ. ಹಾಗಾಗಿ ಅವ್ರು ಮಡಿಕೇರಿಯಲ್ಲೇ ಮದುವೆ ಮಾಡ್ಕೊಂಡವರು. ಮದುವೆ ಆದಮೇಲೆ ಅವರು ಇಲ್ಲಿ ಬಂದಿದ್ದಾರೆ ಬೆಂಗಳೂರಲ್ಲಿ. ಸರ್, ಮದುವೆ ಆಗಿದೆಯಲ್ವಾ? ಎಷ್ಟು ಜನ ಮಕ್ಕಳು ನಿಮಗೆ?
ಒಬ್ಬ ಮಗ.
ಒಬ್ಬ ಮಗ. ಏನು ಮಾಡ್ತಾ ಇದ್ದಾರೆ ಅವರು?
ಇನ್ನು ಓದ್ತಾ ಇದ್ದಾನೆ.
ಏನು ಓದ್ತಾ ಇದ್ದಾರೆ?
ಅವನು 8th standard.
8th.
ಹ್ಞೂ.
ಓಕೆ, ಇವ್ರಿಗೆ ಒಬ್ಬ ಮಗ ಇದ್ದಾರಂತೆ, 8th standard ಓದ್ತಾ ಇದ್ದಾರೆ. ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ ಇದ್ದಾರೆ ಸರ್?
ಮ್ಯಾಂಗ್ಳೂರಲ್ಲಿಲ್ಲ ಅವರು, ಅವ್ರ ತಂದೆ ಮನೆಯಲ್ಲೇ ಇದ್ದಾರೆ.
ಈಗ ತಂದೆ ಮನೆಯಲ್ಲೇ ಇದ್ದಾರೆ.
ಹಾಂ, ತಂದೆ ಇಲ್ಲ ಇಲ್ಲ, ಮ್ಯಾಂಗ್ಳೂರು.
ಓಕೆ, ಮಡಿಕೇರಿಯಲ್ಲಿ. ಮ್ಯಾಂಗ್ಳೂರು.
ಮ್ಯಾಂಗ್ಳೂರು.
ಹಾಂ, ಅವರು ಮಿಸ್ಸಸ್ಸು ಮ್ಯಾಂಗ್ಳೂರಲ್ಲಿದ್ದಾರೆ. ಓಕೆ, ಏನು ಪ್ರಾಬ್ಲಮ್ ಆಯಿತು ಸರ್ ನಿಮ್ಮ ಒಂದು ಸಂಸಾರದಲ್ಲಿ?
ನಾನು ಸ್ವಲ್ಪ ಈಗೋ ಪ್ರಾಬ್ಲಮ್ಮು.
ಈಗೋ ಅನ್ನೋದು ನಿಮಿಗ ಅವ್ರಿಗ?
ಈಗ ಇಬ್ಬರಿಗೂ
ಇಬ್ರಿಗೂ ಈಗೋ ಅನ್ನೋ ಪ್ರಾಬ್ಲಮ್ ಇಬ್ರಿಗೂ. ಓಕೆ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಹಾಂ ಹಾಂ
7 ಇಯರ್ಸ್ ಜೊತೆಲೇ ಇದ್ವಿ.
ಹಾಂ, 7 ಇಯರ್ಸ್ ಜೊತೆಗೆ ಇದ್ರಿ.
ಆಮೇಲೆ ನನಗೆ ಜೊತೆಲೇ ಇದ್ವಿ.
ಓಕೆ.
ನನ್ನ ಜಾಬ್ ಬಂದು ಎಲ್ಲ ಔಟ್ ಸ್ಟೇಷನು, ಟುವರ್ಡ್ಸ್ ಕನ್ಯಾಕುಮಾರಿ.
ಹಾಂ, ನಿಮ್ಮ ಜಾಬ್ ಸರ್, ಏನು ಜಾಬ್ ಮಾಡ್ತಾ ಇದ್ರಿ ನೀವು?
ನಾನು ಮೆಕ್ಯಾನಿಕಲ್ ಇಂಜಿನಿಯರ್. ಆ್ಯಕ್ಚುಲಿ ನಂದು ಲಿಫ್ಟು, ಕ್ರೇನ್ಸು, ರೋಪ್ ಕಾರ್ಸ್ ಬರುತ್ತಲ್ವ, ಸಿಮೆಂಟ್.
ಹಾಂ, ಓಹೋ, Mechanical engineer. Okay okay, ಅಂತ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ.
ಹ್ಞೂ.
ಹಾಂ, ಆಮೇಲೆ?
ಅಂದರೆ ರೋಪ್ ಕಾರ್ ಜಾಬ್ ಜಾಸ್ತಿ. ಆ ಹಿಲ್ ಸ್ಟೇಷನಲ್ಲಿ ರೋಪಲ್ಲಿ ಹೋಗುತ್ತಲ್ಲ ಕಾರ್ಗಳು, ಅದು ಲಿಫ್ಟ್ಗಳು, ಕನ್ವೇಯರ್ಸು, ಕ್ರೇನ್ಸು, ಆ ಥರ ಹೆವಿ ವರ್ಕ್ ಮಾಡೋದು ನಾನು.
ಹಾಂ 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 ಹಾಂ. ಓ ಓಕೆ. ಹಾಂ,
ಅದರಿಂದ ಏನಂದರೆ ನಾನು ಮ್ಯಾಕ್ಸಿಮಮ್ ಔಟ್ ಸ್ಟೇಷನಲ್ಲೇ ಇರಬೇಕಾಗುತ್ತೆ.
ಓಕೆ, ಔಟ್ ಸ್ಟೇಷನಲ್ಲಿ.
ಮನೇಲಿ ಔಟ್ ಸ್ಟೇಷನಲ್ಲೇ, ಔಟ್ ಸ್ಟೇಷನ್ ಇರೋದ್ರಿಂದ ಮನೇಲಿ ಮಿಂಗ್ಳೋಕ್ಕಾಗಲ್ಲ ನನಗೆ ಅವ್ರ ಜೊತೆ ಇಟ್ಕೊಂಡು ಮಾತಾಡೋ.
ಓಕೆ ಓಕೆ. ಹ್ಞೂ, ಓಕೆ. ಹಾಂ,
ಅದರಿಂದ ಅವಳಿಗೆ
ಅಂದರೆ ಇದು ಕೆಲಸದ ಒತ್ತಡದಿಂದ ಪ್ರಾಬ್ಲಮ್ ಆಯ್ತಾ?
ಪ್ರಾಬ್ಲಮ್, ಕೆಲಸ ಒತ್ತಡ ಮೈನ್ ಪ್ರಾಬ್ಲಮ್.
ಓಕೆ, ಇವರು ಔಟ್ಸೈಡ್ ಅಂದರೆ ಔಟ್ ಆಫ್ ಕಂಟ್ರಿಯಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಇವ್ರು ಮನೇಲಿ ಇರ್ತಾ ಇಲ್ಲ.
ಅದು ಆಫೀಸ್ಗೆ
ಹಾಗಾಗಿ ಅವರಲ್ಲಿ ಅಂದ್ರೆ ಮನೇಲೇ ಇರಬೇಕು ಅವ್ರ ಹೆಂಡತಿ ಜೊತೆಗೆ ಅನ್ನೋ ಒಂದು ಅವ್ರ ಹೆಂಡತಿ ಹೇಳ್ತಾ ಇದ್ದಿದ್ದು. ಹಾಗಾಗಿ ಅಲ್ಲಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಸಂಸಾರದಲ್ಲಿ ಸ್ವಲ್ಪ ಬಿರುಕು ಬಂದು ಅದು ದೊಡ್ಡದಾಗಾಯಿತು ಅಂತ ಹೇಳ್ತಿದ್ದಾರೆ. ಇವಾಗ ಡೈವರ್ಸ್ ಆಗಿದೆಯಾ ಅಥವಾ ಇಲ್ವಾ?
ಇಲ್ಲ, ಡೈವರ್ಸ್ ಮಾಡ್ಕೊಂಡು ನಾನು ಒಪ್ಕೊಂಡಿಲ್ಲ.
ಓಕೆ. ಹಾಂ ಹಾಂ ಹಾಂ.
ಈಗ ಮಗು ಚಿಕ್ಕವನಿದ್ದಾನೆ, ಅವನು 18 ಇಯರ್ಸ್ ಆಗಬೇಕು. 18 ಇಯರ್ಸ್ ಆದಮೇಲೆ ಮಗು ಯಾವ ಥರ ಡಿಸೈಡ್ ಆಗುತ್ತೆ ನೋಡಬೇಕು.
ಓಕೆ, ಇನ್ನು ಡೈವರ್ಸ್ ಆಗಿಲ್ವಂತೆ. ಈಗ ಮಗು 8th standard ಓದ್ತಾ ಇದೆ, 18 ವರ್ಷ ಆಗಬೇಕು ಮಗುಗೆ. ಆಮೇಲೆ ಏನು ಡಿಸೈಡ್ ಆಗುತ್ತೆ ನಂಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಿಮ್ಮ ಮಿಸ್ಸಸ್ ಏನಾದರೂ ಕೆಲಸ ಮಾಡ್ತಾ ಇದ್ದಾರಾ ಸರ್?
ಹೌದು ಮೇಡಮ್, ಅವರು ಟೀಚರ್ ಆಗಿದ್ದಾರೆ.
ಏನು ಕೆಲಸ ಮಾಡ್ತಿದ್ದಾರೆ? ಟೀಚರ್, ಗೌರ್ಮೆಂಟ್ ಸ್ಕೂಲ್ ಟೀಚರಾ?
ಇಲ್ಲ, ಈಗ ಪ್ರೈವೇಟಲ್ಲೇ ಮಾಡ್ತಾರೆ.
ಇವು ನಿಮ್ಮ ಓಕೆ, ಇವ್ರ ಮಿಸ್ಸಸ್ಸು ಒಂದು ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
B.Ed ಮಾಡಿದ್ದಾರೆ ಅವರು.
ಅವ್ರ ತಂದೆ ಮನೆಯಲ್ಲೇ ಇದ್ದಾರೆ. ನಿಮ್ಮ ಮಿಸ್ಸಸ್ ಹೆಸರು ಏನು ಹೇಳ್ಬಹುದಾ?
ರಮ್ಯಾ.
ರಮ್ಯಾ. ಮಿಸ್ಸಸ್ ಹೆಸರು ರಮ್ಯಾ ಅಂತ.
ರಮ್ಯಾ ಆಚಾರ್ಯ.
ನಿಮ್ಮ ಮಗನ ಹೆಸರು ಸೋನು. ನೋಡಿ, ಅವ್ರ ಮಗನ ಹೆಸರು ಇದ್ರಲ್ಲಿ ಬರ್ಕೊಂಡಿದ್ದಾರೆ ಸೋನು ಅಂತ. ಎಷ್ಟು ಪ್ರೀತಿಯಿಂದ ತಂದೆಯವರು ಮಗು ಹೆಸರು ಬರ್ಕೊಂಡಿದ್ದಾರೆ ಸೋನು ಅಂತ. ಅವ್ರ ಮಿಸ್ಸಸ್ ಹೆಸರು ರಮ್ಯಾ ಅಂತ. ನೀವ್ ಏನ್ ಹೇಳಕ್ ಒಟ್ಟು ಇಷ್ಟಪಡ್ತೀರಾ? ನಿಮ್ ಕುಟುಂಬಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನ್ನ ಕಡೆಯಿಂದ ರಮ್ಯಾ ಎಲ್ಲೇ ಇದ್ರೂ ಚೆನ್ನಾಗಿರಬೇಕು, ಸಂತೋಷ. ನನ್ನಿಂದ ಏನೇ ತೊಂದರೆ ಆಗಿದ್ರು ಒಂದು ಕ್ಷಮಾಪಣೆ ಇದೆ ನನಗೆ.
ಓಕೆ, ನನ್ನಿಂದ ಏನೇ ಅವರಿಗೆ ಬೇಜಾರಾಗಿದ್ರೆ, ತೊಂದರೆ ಆಗಿದ್ರೆ ಇಷ್ಟು ದಿವಸದಲ್ಲಿ ನನ್ನ ಕಡೆಯಿಂದ ಕ್ಷಮಾಪಣೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ರಮ್ಯ ಅವರು ಎಲ್ಲೇ ಇದ್ರು ದೇವ್ರ ದಯದಿಂದ ನನ್ನ ಆಶೀರ್ವಾದದಿಂದ ಚೆನ್ನಾಗಿರ್ಲಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ
ನನ್ನ ಮಗನಿಗೆ ನಾನು, ಅವನು ನನ್ನ ಥರ ಚೆನ್ನಾಗಿ ಓದಬೇಕು.
ಓಕೆ
ಅವನು ಓದಿಸ್ತಾನೆ, ಅವನು ಟೀಚರ್ ಆಗಿದ್ರು ಓದಿಸ್ತಾನೆ ಚೆನ್ನಾಗಿ.
ಓಕೆ
ಮತ್ತು ಯಾವುದೇ ಒಂದು ಯಾರೇ ಒಂದು ಕಷ್ಟ ಅಂತ ಬಂದರೆ ಅವ್ರಿಗೆ ತೊಂದರೆ ಕೊಡ್ದಿರ ಹೆಲ್ಪ್ ಮಾಡಿ ಆ ಥರ ಒಂದು ನೇಚರನ್ನು ಬೆಳೆಸ್ಬೇಕು ಅವನು.
ಓಕೆ ಹೆಲ್ಪ್ ಮಾಡ್ತಾರೆ. ಓಕೆ ಓಕೆ, ರಮ್ಯಾ ಅವರು ಯಾರೇ ಏನೇ ಕಷ್ಟ ಅಂತ ಬಂದ್ರೆ ಅವ್ರಿಗೆ ಹೆಲ್ಪ್ ಮಾಡ್ತಾರೆ.
ಅವನು ಅದೇ ಥರ ನೇಚರ್ ಮಾಡಬೇಕು.
ಅವರು ಒಬ್ರು ಟೀಚರ್ ಆಗಿರೋದ್ರಿಂದ ಮಗನ ಚೆನ್ನಾಗಿ ಓದಿಸ್ತಾರೆ ಅಂತ ನಂಬಿಕೆ ನನಗಿದೆ. ನಂತರ ಅವನು ಚೆನ್ನಾಗಿ ಓದಬೇಕು ಅನ್ನೋದು. ಸರ್, ನೀವೇನು ಓದಿದ್ದೀರಾ?
ME mechanical.
ME. Okay, ನಿಮ್ಮ ಥರ ನಿಮ್ಮ ಮಗನು ಚೆನ್ನಾಗಿ ಓದಬೇಕು, ದೊಡ್ಡ ವ್ಯಕ್ತಿ ಆಗಬೇಕು ಅನ್ನೋ ಒಂದು ನಿಮ್ಮ ಕನಸು. ಖಂಡಿತ ನಿಮ್ಮ ಮಿಸ್ಸಸ್ ಮಾಡೇ ಮಾಡ್ತಾರೆ, ನಿಮ್ಮ ಕನಸನ್ನ ನೆನಸು ಮಾಡೇ ಮಾಡ್ತಾರೆ. ಇಲ್ಲೆಲ್ಲ ವಾತಾವರಣ ನಿಮ್ಗೆ ಇಷ್ಟ ಆಯ್ತಾ? ಊಟ ತಿಂಡಿ ಎಲ್ಲ ಇಷ್ಟ ಆಯ್ತಾ?
ಊಟ ತಿಂಡಿ ಒಳ್ಳೆ
ಒಳ್ಳೆ ನಿದ್ದೆ, ಊಟ ತಿಂಡಿ ಎಲ್ಲ ಚೆನ್ನಾಗಿದೆ. ಪ್ರಶಾಂತ ನಿರಾಶ್ರಿತರ ಆಶ್ರಮದಲ್ಲಿ ಇದ್ದಾರೆ ಸರ್. ಒಂದು ವಾಕ್ ಮಾಡ್ತಾರೆ ಅವರು, ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ, ಸ್ನಾನ ಮಾಡ್ಕೊಳ್ಳೋದು ಎಲ್ಲ. ಅವರಿಗೆ ಊಟ ತಿಂಡಿ ಎಲ್ಲ ಇಷ್ಟ ಆಗಿದೆ. ಇಲ್ಲಿನ ವಾತಾವರಣ ಚೆನ್ನಾಗಿ ಇಷ್ಟ ಆಗಿದೆ, ಚೆನ್ನಾಗಿ ನಿದ್ದೆನೂ ಬರ್ತಾ ಇದೆ ಅಂತ ಹೇಳ್ತಾರೆ. ಮತ್ತೇನು ಹೇಳಕ್ ಇಷ್ಟಪಡ್ತೀರಾ ಸರ್?
ಮತ್ತು ಏನಂದರೆ, ನಾನು ನನ್ನ ಹೆಂಡತಿ ಬೇರೆ ಆಗಿ 7 ಇಯರ್ಸ್ ಆಗಿದೆ.
ಹಾ, ಓಕೆ,
ಅದರೊಂದು ನೋವು ನನಗೆ ಮನಸ್ಸಲ್ಲಿ ಇದ್ದೇ ಇರುತ್ತೆ.
ಹೌದು.
ಇವಾಗ
ಇವ್ರ ಹೆಂಡತಿ ಬೇರೆ ಆಗಿ 7 ಇಯರ್ಸ್ ಆಗಿದೆ, ಆದ್ರೆ ನನ್ನ ಮನಸ್ಸಲ್ಲಿ ನನ್ನ ಮಿಸ್ಸಸ್ ಇದ್ದೇ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಹಾ
ಸ್ವಲ್ಪ ತುಂಬ ಫೀಲ್ ಆಗುತ್ತೆ ನನಗೆ.
ಹಾ ಹಾ
ಮಗನ ಸ್ವಲ್ಪ ದೂರ ಆಗಿದೆ. ಆದರೆ ಬೇರೆ ಯಾರದೇ ಕುಟುಂಬನೂ ಈಗೋಯಿಂದ ದೂರ ಆಗೋ ಬಂದು ಸ್ವಲ್ಪ ಮಾತಾಡಿ ಕುತ್ಕೊಂಡು, ನಾನು ಮಾಡಿದ ತಪ್ಪು ಯಾರೂ ಮಾಡೋದು ಬೇಡ.
ಓಕೆ
3 ಇಯರ್ಸ್ 3 months 4 months ಅವ್ರ ಜೊತೆ ಹೋಗಿರ್ತೀವಿ, ಅವ್ರನ್ನ ನೋಡ್ಕೊಳಕ್ಕಾಗಲ್ಲ, ಅವ್ರಿಗೂ ಬೇಜಾರಾಗುತ್ತೆ.
ಓಕೆ ಓಕೆ ಹಾಂ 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 ಹಾಂ. ರಾಜು ಸರ್ ಹೇಳ್ತಿದ್ದಾರೆ, ಸಣ್ಣ ಪುಟ್ಟ ಇದು ಸಮಸ್ಯೆ ಆಯಿತು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನಾನು ಇಲ್ಲಿ ಬಂದು ಇಷ್ಟು ದಿವಸ ಆಯಿತು, ನನ್ನ ಮನಸ್ಸಲ್ಲಿ ಯಾವತ್ತಿದ್ರೂ ಅವ್ರು ನನಗೆ ಇದ್ದೇ ಇದ್ದಾರೆ. ಅವರಿಗೆ ಇಲ್ಲಿ ಅಂದರೆ ಒಂದು 4 ಜನದ ಜೊತೆ ಕುತ್ಕೊಂಡು ಇದನ್ನ ಇದು ಬಗೆಹರಿಸ್ಕೊಂಡು ಹೋಗ್ಬೋದಾಗಿತ್ತು ಅನ್ನೋ ಒಂದು ಆಸೆ. ಈಗಲೂ ಅವ್ರು ಹೇಳ್ತಾರೆ, ನನ್ನ ಹೆಂಡತಿ ಬಿಟ್ಟಿರೋಕ್ಕಾಗಲ್ಲ, ನನ್ನ ಮಗನೂ ಬಿಟ್ಟಿರೋಕ್ಕಾಗೋದಿಲ್ಲ, ನಾನು ಹೋಗ್ಬೇಕು ಅಂತಾನೆ ಅಂತ. ಆದ್ರೂ ಅವ್ರು ಕರ್ಕೊಂಡು ಹೋಗ್ತಾ ಇಲ್ಲ ಅಂತ ಅನ್ಸುತ್ತೆ. ಇವರು ಈ ವಿಡಿಯೋದಲ್ಲಿ ನೀವು ಏನು ಹೇಳಕ್ ಇಷ್ಟಪಡ್ತೀರಾ ಸರ್? ಈಗ ಅವ್ರ ವಿಡಿಯೋ ಏನಾದ್ರು ನೋಡ್ಬೋದು, ಹೆಚ್ಚು ಹೆಚ್ಚು ಇದು ಶೇರ್ ಮಾಡ್ತಾರೆ ಜನಗಳು, ಅವ್ರಿಗೆ ತಲುಪೋವರೆಗೂ. ಈ ತಲುಪಿದ ಮೇಲೆ ಅವ್ರು ಏನ್ ಡಿಸೈಡ್ ಮಾಡ್ತಾರೋ ಗೊತ್ತಿಲ್ಲ. ಈ ಮತ್ತೇನು ಲಾಸ್ಟ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ರಮ್ಯಾಗೆ ಹೇಳಬೇಕು ಅಂತ,
ಹಾ, ರಮ್ಯಂಗ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ರಮ್ಯಾಗೆ ನೀನು ನನಗೆ ಮೊದಲಿಂದ ಹೇಳ್ಬಿಟ್ಟು ಹೋಗಿರ್ಬೋದಾಗಿತ್ತು.
ಹಾ ಹಾ
ಸಡನ್ನಾಗಿ ಬಿಟ್ಟು ಹೋಗಿದ್ರಿಂದಲೇ ತುಂಬ ಬೇಜಾರಾಗಿದೆ.
ಹಾ ಓಕೆ ಓಕೆ.
ಮನೇಲಿ ಕೂತ್ಕೊಂಡು ಏನೋ ಡಿಸೈಡ್ ಮಾಡಿರ್ಬೋದಾಗಿತ್ತು.
ಅಂದ್ರೆ ಹೇಳ್ದೆ ಹೋದ್ರ ನಿಮಗೆ?
ಹೇಳ್ದೆ ಹೋದ್ನಲ್ಲ.
ಹೇಳ್ದೆ ಹೋಗಿರೋದ್ರಿಂದ ಆ ಒಂದು ವಿಷಯಕ್ಕೆ ಜಗಳ ಆಗಿರೋದು ಅದು.